ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೊಡಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಿದ್ದಾರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈಗ ಹಿಂದಿನ ವಿಷಯ ನಾಯಕತ್ವದ ಬಗ್ಗೆ ಹೇಳಿದೆ. ನಾಯಕತ್ವದ ಗುಣಗಳು ಏನು ಅಂತ ಹೇಳಿದ್ದೆ. ಅದು ಮುಂದುವರೆದ ಭಾಗವಾಗಿ ಹೋಗೋಣ. ಸ್ವಲ್ಪ ಅದೊಂಚೂರು ಒಂದು ಲೈನ್ ನೆನಪು ಮಾಡಿಬಿಟ್ಟು ಮುಂದೆ ಹೋಗೋಣ. ಏನು ಹೇಳಿದೆ? ನಾಯಕರಾದವರು ಪ್ರತಿನಿತ್ಯ ಸ್ವಲ್ಪ ಪೇಪರ್ ಓದೋದು, <clears throat> ಪತ್ರಿಕೆಗಳು ಓದೋದು, ಹಾಗೆ ಬುಕ್ಗಳನ್ನು ಅಧ್ಯಯನ ಮಾಡೋದು, ಇವನ್ನು ಮಾಡಬೇಕು. ಗ್ರಂಥಗಳನ್ನು ಅಧ್ಯಯನ ಮಾಡೋದು ಅತ್ಯಗತ್ಯ. ಅಂದರೆ ನಾಯಕನಾದವನು ಬೇರೆಯವರಿಗಿಂತ ಸ್ವಲ್ಪ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಂಡಿರಬೇಕು ಅಂತಕ್ಕಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತಂದಿದ್ದೆ. ಈಗ ಮುಂದುವರೆದ ಭಾಗವಾಗಿ, ಯಾವ ಕ್ಷೇತ್ರವೂ ಸಮಸ್ಯೆಗಳಿಂದ ಹೊರತಲ್ಲ. ಅಂದರೆ ಯಾವುದೇ ಕ್ಷೇತ್ರ ತಗೊಳ್ಳಿ, ನಿಮ್ಮ ಸಮಸ್ಯೆ ಇಲ್ಲದಿರೋ ಸಮಸ್ಯೆ ಯಾವ್ದಾರು ಕ್ಷೇತ್ರ ಯಾವ್ದಾರು ಇದೆಯಾ? ಎಲ್ಲ ಕ್ಷೇತ್ರಕ್ಕೆ ಎಲ್ಲೇ ಹೋದರೂ ಸಮಸ್ಯೆ ಇದ್ದೇ ಇರುತ್ತದೆ ಅಂತ ಹೇಳ್ತಾನೆ. ಒಂದಲ್ಲ ಒಂದು ಹಂತ ಹಂತದಲ್ಲಿ ಸಮಸ್ಯೆಗಳು ತಲೆ ಎತ್ತುತ್ತಿರುತ್ತವೆ. ಆಗ ಎಲ್ಲರೂ ಸಮಸ್ಯೆ ಪರಿಹಾರಕ್ಕಾಗಿ, ಮಾರ್ಗದರ್ಶನಕ್ಕಾಗಿ ಎದುರು ನೋಡುವುದು ನಾಯಕನ ನಾಯಕನನ್ನೇ. ಆ ಸಂದರ್ಭಗಳಲ್ಲೇ ಮುಖಂಡನ ಸತ್ತು ಪರೀಕ್ಷೆ ಆಗುವುದು ಕೂಡ. ಅಂದರೆ ಯಾವಾಗ ಸಮಸ್ಯೆಗಳು ಜಾಸ್ತಿ ತಲೆ ಎತ್ತವಲ್ಲ, ಸಮ ಸಮಸ್ಯೆಗಳು ತಲೆ ಜಾಸ್ತಿ ಎತ್ತಾಗ ಏನಾಗ್ತವೆ ಅಂದರೆ, ಅವ್ರು ಯಾರ ಕಡೆ ನೋಡ್ತಾರೆ, ತಡಿಯಪ್ಪ ಇಲ್ಲಿನ ಇನ್ಚಾರ್ಜ್ ಯಾರು, ಇದರ ಮುಖ್ಯಸ್ಥ ಯಾರು, ಅವ್ರ ಕಡೆ ಗಮನ ನೋಡ್ತಾರೆ. ಆಗ ಅವನ ಗುಣಗಳನ್ನು, ಅವನ ಒಂದು ವ್ಯಕ್ತಿತ್ವನ ರೂಪಿಸ್ಕೊಳ್ಳೋದು, ಆಗ ಅವನೇ ನಾಯಕತ್ವ ಅಂತ ರೂಪಿಸ್ಕೊಳ್ಳೋದು ಆವಾಗ ಅವನಿಗೆ ಗೊತ್ತಾಗುತ್ತೆ. ಹೇಗೆ ಸಮಸ್ಯೆಗಳನ್ನು ಪರಿಹರಿಸ್ತಾನೆ, ಅವನು ಯಾವ ರೀತಿ ತನ್ನ ಒಂದು ನಿಪುಣತೆಯನ್ನು ತೋರಿಸ್ತಾನೆ ಅನ್ನೋದ್ರ ಮುಖಾಂತರ ಆವಾಗಲೇ ಅಲ್ಲಿ ನಾಯಕತ್ವದ ಗುಣಗಳು ಬೆಳೆಯೋದು ಅನ್ನೋದನ್ನು ಹೇಳ್ತಾನೆ. ಇಲ್ಲೊಂದು ಉದಾಹರಣೆಯನ್ನು ನೋಡಿ. ನನ್ನ ಸ್ನೇಹಿತರೊಬ್ಬರು ಎನ್ ಸಿ ಸಿ ಅಧಿಕಾರಿಯಾಗಿದ್ದಾರೆ. ಇವರು ತಮ್ಮ ಟ್ರೈನಿಂಗಾಗಿ ಮಹಾರಾಹ ಮಹಾರಾಷ್ಟ್ರದ ನಾಗ್ಪುರ ಬಳಿ ಕಾಮ್ಟಿ ಎಂಬಲ್ಲಿರುವ ಆಫೀಸ್ ಆಫೀಸರ್ ಟ್ರೈನಿಂಗ್ ಸ್ಕೂಲಿನಲ್ಲಿ ಒಂದು ತಿಂಗಳ ಕಾಲ ಇರಬೇಕಾಗಿತ್ತು. ಇಲ್ಲಿಗೆ ಇಡೀ ಭಾರತದ ಇಡೀ ಭಾರತದ ಮೂಲೆ ಮೂಲೆಗಳಿಂದ ಎನ್ ಸಿ ಸಿ ಅಧಿಕಾರಿಗಳು ಟ್ರೈನಿಂಗಾಗಿ ಬರುತ್ತಾರೆ. ಒಂದು ಬ್ಯಾಚ್ನಲ್ಲಿ ಈ ರೀತಿ ಬರುವವರು ಸುಮಾರು ಎಪ್ಪತ್ತು ಎಂಬತ್ತು ಮಂದಿ ಇರುತ್ತಾರೆ. ಅಂದರೆ ದೇಶದಾದ್ಯಂತ, ಭಾರತಾದ್ಯಂತ ಬರ್ತಾರೆ ಟ್ರೈನಿಂಗಿಗೆ ಆ ನಾಗ್ಪುರದಲ್ಲಿ, ಆಯಿತಾ. ಅಲ್ಲಿ ಇರ್ತಕ್ಕಂಥ ಯಾರು ಎಲ್ಲ ಲೀಡ್ರ್ಗಳೇ ಹೋಗಿರ್ತಾರೆ. ಅದರಲ್ಲಿ ಎಲ್ಲ ಹೋಗುತ್ತಾರೆ, ಸಾಮಾನ್ಯರು ಹೋಗಿರಲ್ಲ. ಆ ಎನ್ ಸಿ ಸಿ ತಂಡದಲ್ಲಿ ಟೀಮ್ನಲ್ಲಿ ಯಾರು ಚೆನ್ನಾಗಿರ್ತಾರೋ ಅಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ಅಂಥವ್ರು ಎಲ್ಲ ಕಡೆ ಭಾರತದಾದ್ಯಂತ ಅಲ್ಲಿಗೆ ಆಯ್ಕೆ ಮಾಡಿ ಕಳಿಸ್ತಾರೆ ಅಲ್ಲಿಗೆ. ಅಂದರೆ ಎಲ್ಲರೂ ಲೀಡ್ರಾಗಿ ಬಂದಿರ್ತಾರೆ. ಅದರಲ್ಲಿ ಅಲ್ಲಿ ಲೀಡ್ರನ್ನ ಆಯ್ಕೆ ಮಾಡೋದು ನೋಡು ಯಾವ ರೀತಿ. ಒಂದು ಬ್ಯಾಚ್ನಲ್ಲಿ ಈ ರೀತಿಯ ಬಂದವರು ಸುಮಾರು ಎಪ್ಪತ್ತು ಎಂಬತ್ತು ಮಂದಿ ಇರುತ್ತಾರೆ. ತರಬೇತಿ ಪ್ರಾರಂಭದ ಒಂದೆರಡು ದಿನಗಳಲ್ಲೇ ಈ ಗುಂಪಿನ ನಾಯಕನನ್ನು ನೇಮಕ ಮಾಡುತ್ತಾರೆ. ನೋಡಿ, ಅಲ್ಲಿ ಯಾರು ಬಂದಿರ್ತಾರೆ ತರಬೇತಿಗೆ, ಅವರಲ್ಲಿ ಏನು ಮಾಡ್ತಾರೆ, ಒಬ್ಬರು ನಾಯಕನನ್ನು ಆಯ್ಕೆ ಮಾಡ್ಕೊತಾರೆ. ಆತನಿಗೆ ಕೋರ್ಸ್ ಸೀನಿಯರ್ ಎಂದು ಹೆಸರು. ಏನು ಕೋರ್ಸ್ ಸೀನಿಯರ್ ಅಂತ ಕರೀತಾರೆ ಅವ್ರಿಗೆ. ಯಾರು ಅಲ್ಲಿ ಬಂದಿರ್ತಾರೆ ಎಲ್ಲ ಭಾರತದಾದ್ಯಂತ, ಅವ್ರಿಗೇನು ಮಾಡ್ತಾರೆ, ಕೋರ್ಸ್ ಸೀನಿಯರ್ ಅಂತ ಹೆಸರಿಡ್ತಾರೆ. ಎಲ್ಲರೂ ಅವನನ್ನು ಸೀನಿಯರ್ ಅಂತ ಸಂಬೋಧಿಸುತ್ತಾರೆ. ಕೆಲವು ವೇಳೆ ಹಿಂದಿನ ಟ್ರೈನಿಂಗ್ನಲ್ಲಿ ಗಳಿಸಿದ ಸ್ಥಾನಮಾನ ಆಧಾರದ ಮೇಲೂ ಸೀನಿಯರ್ಸ್ ನೇಮಕಾತಿ ನಡೆಯುತ್ತದೆ. ಅಂದರೆ ಏನು ಹೇಳ್ತಾರೆ, ಇದನ್ನು ಇಲ್ಲಿ ಬಂದವರು ಆಯ್ಕೆ ಮಾಡ್ಕೋತಾರೆ. ಕೆಲವು ಟೈಮ್ ಈಗಾಗಲೇ ಆಲ್ರೆಡಿ ಸೇವೆ ಸಲ್ಲಿಸಿರ್ತಾರಲ್ಲ, ಈಗಾಗಲೇ ಅನುಭವಗಳು ಇರುತ್ತಲ್ಲ, ಅನುಭವಿಗಳು ಇರ್ತಾರಲ್ಲ, ಅಂಥವ್ರನ್ನೂ ಕೂಡ ಆಯ್ಕೆ ಮಾಡುವಂಥ ಸಾಧ್ಯತೆಗಳಿದೆ ಅನ್ನೋದನ್ನು ಹೇಳ್ತಾನೆ. ಹಿಂದಿನ ಕೋರ್ಸ್ಗಳ ಎರಡನೇ ಸ್ಥಾನಗಳಿದ್ದರಿಂದ ಹಿಂದಿನ ಕೋರ್ಸ್ನಲ್ಲಿ ಎರಡನೇ ಸ್ಥಾನ ಗಳಿಸಿದ್ದರಿಂದ ಈ ಬಾರಿ ನನ್ನ ಸ್ನೇಹಿತರ ಸೀನಿಯರ್ ಆಗಿ ನೇಮಕಗೊಂಡರು. ಹಿಂದಿನಲ್ಲಿ ಎರಡನೇ ಸ್ಥಾನ ಗಳಿಸ್ಕೊಂಡಿದ್ರಂತೆ ಮೊದಲನೇ ಸರಿ ಬಂದಾಗ. ಈ ಸಾರಿ ಏನು ಮಾಡ್ತಾರೆ, ಅವ್ರ ಸೀನಿಯರ್ ಸ್ನೇಹಿತರಿದ್ದಾರಲ್ಲ, ಅವ್ರೇನು ಮಾಡಿದ್ರು, ಸೀನಿಯರ್ ಆಗಿ ನೇಮಕಗೊಂಡರು. ಅಲ್ಲಿಗೆ ಸೀನಿಯರ್ ಆಗಿ ನೇಮ ನಾಯಕರಾಗಿ ನೇಮಕಗೊಳ್ತಾರೆ. ಇಲ್ಲಿ ಇಂದಿಗೂ ದಕ್ಷಿಣ ಭಾರತವೇ ಭಾರತ ಭಾರತದವರೆಂದರೆ ಹಿಂದಿ ಭಾರತರೆಂದು ಪರಿಗಣಿಸಿ ಅವರನ್ನು ಹಗುರವಾಗಿ ಕಾಣುವ ಪ್ರವೃತ್ತಿ ಮುಖ್ಯವಾಗಿ ಉತ್ತರ ಭಾರತದಲ್ಲಿ ಕಂಡು ಬರುತ್ತದೆ ಅಂತ ಹೇಳ್ತಾನೆ. ಅಲ್ಲಿ ಏನಾಗ್ತಾರೆ, ಈ ದಕ್ಷಿಣ ಭಾರತದವ್ರು ಕಂಡ್ರೆ ಈಗ ನಾವೆಲ್ಲ ನೋಡಿದ್ದೀವಲ್ಲ, ಇವತ್ತಿಗೂ ಅದು ನಡೀತಾನೇ ಇದೆ. ಯಾಕೆಂದರೆ ನಮಗೆಲ್ಲ ಮೊದಲೇ ಹಿಂದಿ ಬರಲ್ಲ, ಅವರೆಲ್ಲ ಹಿಂದಿ ಬರ್ತದೆ. ಇಲ್ಲಿಂದ ಹೋಗಿರ್ತಾನೆ ಇವನು, ಎಲ್ಲ ಹಿಂದಿ ಬರಲ್ಲ ಇವರಿಗೆಲ್ಲ ಅಂದ್ಬಿಟ್ಟು ಒಂದು ಹಗುರವಾಗಿ ಕಾಣೋದು ಅಥವಾ ಸ್ವಲ್ಪ ಅವ್ರನ್ನ ಕೇವಲವಾಗಿ ಕಾಣೋದು, ಈ ಥರ ಎಲ್ಲ ಭಾವನೆ ಇದ್ದೇ ಇರ್ತಿರ್ತದೆ. ಇವತ್ತು ಕೂಡ ನಾವು ಹಿಂದಿ ಕಲ್ತಿಲ್ಲ ಅಂದರೆ ನೋಡಿ ಇವೆಲ್ಲ ನಡೀತದೆ. ಬೇರೆ ರಾಜ್ಯಗಳಿಗೆ ಹೋದಾಗ ನಾವು ಆವಾಗ ಸ್ವಲ್ಪ ನಾವು ಹಿಂಜರಿಕೆ ಉಂಟ ಉಂಟಾಗೇ ಆಗ್ತದೆ. ಯಾವಾಗ ನಾವು ಭಾಷೆಗಳು ಕಲ್ತಿಲ್ಲ ಅನ್ನೋದಾಗ ಇದು ನಮಗೆ ಅದು ನಮ್ಮ ಮನಸ್ಸಿನಲ್ಲಿ ಒಂದು ಹಿಂಜರಿಕೆಯನ್ನು ಉಂಟು ಮಾಡ್ತದೆ. ಅದಕ್ಕೆ ಭಾಷೆಗಳು ಅತ್ಯಗತ್ಯ ಬೇಕೇ ಬೇಕು, ಆಯಿತಾ. ಇವನು ನಾಯಕನಾಗಿ ಆಯ್ಕೆ ಆಗಿಬಿಡ್ತಾನೆ, ಏನು ಸೀನಿಯರ್ ಆಗಿ ನೇಮಕಗೊಂಡರು. ಇಲ್ಲಿಗೆ ಹಿಂದೆ ದಕ್ಷಿಣ ಭಾರತ ಇಂದಿಗೂ ಇದೆ ಅದು ಪ್ರವೃತ್ತಿ, ಆಯಿತಾ. ಆದರೆ ಮೊದಲ ವಾರದಲ್ಲೇ ಇವರು ತಮ್ಮ ನಡೆನುಡಿಗಳಿಂದ ಹಲವಾರು ಸಹ ಅಧಿಕಾರಿಗಳ ಮನಗೆದ್ದರು. ಇವ್ರೇನು ಮಾಡ್ತಾರೆ, ಫ್ರೆಂಡ್ ಇದ್ದಾರಲ್ಲ, ಇವ್ರೇನು ಮಾಡ್ತಾರೆ, ಎಲ್ಲ ಮೊದಲನೇ ವಾರದಲ್ಲೇ ಅವರ ಅಧಿಕಾರಿಗಳೆಲ್ಲ ಮನಗೆಲ್ತಾರೆ. ಒಂದು ಐದಾರು ಅಧಿಕಾರಿಗಳಿರ್ತಾರೆ, ಅವರೆಲ್ಲರೂ ಕೂಡ ಆಫೀಸರ್ಸ್ನ ಇವರೆಲ್ಲ ಮನಗೆದ್ದುಬಿಟ್ಟಿರ್ತಾನೆ. ಯಾರು ಇಲ್ಲಿಂದ ಹೋದಂಥ, ಕರ್ನಾಟಕದಿಂದ ಹೋದಂಥವ್ರು. ಉತ್ತರ ಭಾರತ ಐದಾರು ಮಂದಿ ಇವರ ಮಾತಿಗೆ ಗೌರವ ಕೊಡದೆ ಮನಸ್ಸಿಗೆ ಬಂದಂತೆ ವರ್ತಿಸುತ್ತಿದ್ದರು. ನೋಡಿ, ಎಲ್ಲರೂ ಗೌರವ ಕೊಡ್ತಿದ್ರು ಅಲ್ಲಿ, ಇಡೀ ಒಂದು ಎಪ್ಪತ್ತೆಂಬತ್ತು ಜನ ಎಲ್ಲರೂ ಇವನಿಗೆ ಲೀಡ್ರಿಗೆ, ಸೀನಿಯರ್ಸ್ಗೆ ಗೌರವ ಕೊಡ್ತಿದ್ರು. ಆದರೆ ಎಲ್ಲ ಐದೈದು ಜ ಉತ್ತರ ಭಾರತದವ್ರು ಇರ್ತಾರಲ್ಲ, ಒಂದು ಐದು ಐದಾರು ಜನ ಏನು ಮಾಡಿದರು, ಸ್ವಲ್ಪ ಕೀಟ್ಲೆ ಮಾಡೋದು, ಇಲ್ಲ ಗೌರವನೇ ಕೊಡ್ತಿರಲಿಲ್ಲ, ಈ ಥರ ಮಾಡಿ ಇದು ಮಾಡ್ತಿದ್ರು. ಆಗ ಇವನು ಸುಮ್ಮನೆ ಇದ್ದ. ಕೆಲವರು ಆ ಗುಂಪಿನ ಬಗ್ಗೆ ಮೇಲಾಧಿಕಾರಿಗಳಿಗೆ ರಿಪೋರ್ಟು ಮಾಡಿ ಬುದ್ಧಿ ಕಲಿಸುವಂತ ಹೇಳಿದರು. ಅವ್ರು ಏನು ಮಾಡ್ತಾರೆ, ಕೆಲವರು ಇರ್ತಾರಲ್ಲ ಒಳ್ಳೆ ನಡೆನುಡಿಗಳವ್ರು, ಏನು ರೀ ನೀವು ಸರ್, ನೀವು ಯಾಕೆ ಇರ್ತಾರೆ ಸುಮ್ಮನೆ ಹೋಗಿ ಮೇಲಧಿಕಾರಿಗೆ ಹೇಳಿ. ಯಾಕೆ ಇವರಿಗಿಂತ ಮೇಲಧಿಕಾರಿಗಳು ಇದ್ದೇ ಇರ್ತಾರಲ್ಲ, ನಾಯಕರಿಗಿಂತ ಮೇಲಧಿಕಾರಿಗಳು ಇದ್ದೇ ಇರ್ತಾರೆ. ಒಂದು ಒಂದು ಟೀಮು ಅಲ್ಲಿ ಟ್ರೈನಿಂಗ್ ಇದೆ ಅಂದಮೇಲೆ, ಆಯಿತಾ, ಅಲ್ಲಿಗೆ ಹೋಗಿ ಹೇಳಿ ಅಂತ ಹೇಳ್ತಾರೆ. ಆದರೆ ಇವರು ಮೇಲಧಿಕಾರಿಗೆ ರಿಪೋರ್ಟ್ ಮಾಡಲಿಲ್ಲ. ಮಾಡಿ ಬುದ್ಧಿ ಕಲಿಸು ಅಂತ ಹೇಳಿದರು. ಇವರೇನು ಮಾಡ್ತಾರೆ, ತಮ್ಮ ನಮ್ಮ ವಿರೋಧಿಗಳು ಪ್ರೀತಿ ವಿಶ್ವಾಸಗಳಿಂದ ಗೆಲ್ಲಬೇಕೆಂದು ಹೇಳಿ ಸುಮ್ಮನಿದ್ದರು. ಇವರೇನು ಮಾಡ್ತಾರೆ, ಅವ್ರು ಏನೇ ಎಲ್ಲ ಯಾರು ಏನು ಹೇಳಿದ್ರು ಇವ್ರೇನು ಗೊತ್ತಾ, ನಮ್ಮ ವಿರೋಧಿಗಳನ್ನು ಏನು ಮಾಡಬೇಕು, ಪ್ರೀತಿ ವಿಶ್ವಾಸದಿಂದ ಗೆಲ್ಲಬೇಕು, ಅವ್ರನ್ನ ಸುಮ್ಮನೆ ವಿರೋಧ ಕಟ್ಕೋಬಾರ್ದು ಅನ್ನೋ ಒಂದು ಭಾವನೆಯಿಂದ ಏನು ಮಾಡ್ತಾರೆ, ಯಾವುದೇ ರಿಪೋರ್ಟ್ ಕೊಡಲ್ಲ, ಏನೂ ಮಾಡಲ್ಲ, ಹಾಗೆ ಮುಂದುವರಿತಾರೆ. ನಂತರ ಇವರೇನು ಮಾಡ್ತಾರೆ, ಇವರಿಗೆ ಭೂಪಟಗಳಲ್ಲಿರುವ ಇವರಿಗೆ ಭೂಪಟಗಳಲ್ಲಿರುವ ರಚನೆಗಳನ್ನು ಭೂಮಿಯ ಮೇಲೆ ಕಂಡುಹಿಡಿಯುವ ಮ್ಯಾಪ್ ರೀಡಿಂಗ್ ಎಂಬ ಕಾರ್ಯಕ್ರಮವಿರುತ್ತದೆ. ಎಂಥ ರೀಡಿಂಗು? ಇವರಿಗೆ ಭೂಪಟದಲ್ಲಿರುವ ರಚನೆಗಳನ್ನು ಭೂಮಿಯ ಮೇಲೆ ಕಂಡುಹಿಡಿಯುವ ಮ್ಯಾಪ್ ರೀಡಿಂಗ್ ಎಂಬ ಕಾರ್ಯಕ್ರಮ ಇರ್ತದೆ. ಮ್ಯಾಪ್ ರೀಡಿಂಗ್ ಅಂತ ಒಂದು ಕಾರ್ಯಕ್ರಮ ಇರ್ತದೆ. ಒಂದು ದಿನ ಇದಕ್ಕಾಗಿ ಎರಡು ಟ್ರಕ್ಗಳಲ್ಲಿ ಇವರನ್ನು ತರಬೇತಿ ಕೇಂದ್ರದಿಂದ ಸುಮಾರು ಹತ್ತು ಮೈಲ್ ದೂರಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಕರೆದೊಯ್ಯಲಾಯಿತು. ಒಂದು ಎಂಟು ಕಿಲೋಮೀಟ್ರ್ ಇವರು ಏನು ತರಬೇತಿ ಶಿಬಿರ ಇರ್ತದೆ, ಅಲ್ಲಿಗೆ ಅಲ್ಲಿಗೆ ಒಂದು ಎಂಟು ಕಿಲೋಮೀಟ್ರ್ ಇರ್ತದೆ. ಎರಡು ಟ್ರಕ್ಗಳಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಎಲ್ಲರೂ ಇಳಿದ ನಂತರ ಟ್ರಕ್ಕುಗಳು ಹಿಂದಕ್ಕೆ ಬಂದು ಬಿಟ್ಟವು. ಮಧ್ಯಾಹ್ನ ಒಂದೂವರೆ ಗಂಟೆಗೆ ಬಂದು ಮತ್ತೆ ಎಲ್ಲರೂ ಹಿಂದಕ್ಕೆ ಕರೆದೊಯ್ಯಬೇಕಾಗಿತ್ತು. ಒಂದೂವರೆ ಗಂಟೆಗೆ ಬರಬೇಕಾಗಿತ್ತು ಅವರು, ಒಂದು ಗಂಟೆಗೆ ಒಂದೂವರೆ ಗಂಟೆಗೆ ಬರಬೇಕಾಗಿತ್ತು ಆ ಟ್ರಕ್ಕು. ಆದರೆ ಇನ್ನೂ ಬಂದಿರಲಿಲ್ಲ. ಮತ್ತು ಎಲ್ಲ ಹಿಂದಕ್ಕೆ ಕರೆದೊಯ್ಯಬೇಕಾಗಿತ್ತು. ಆದರೆ ಬಂದೇ ಇಲ್ಲ, ಟ್ರಕ್ ಬಂದೇ ಇಲ್ಲ. ಏನು ತಾಂತ್ರಿಕ ದೋಷದಿಂದ ಏನಾಗಿತ್ತು, ತೊಂದರೆ ಇಂದಾಗಿ ಹಿಂದಕ್ಕೆ ಬರಲೇ ಇಲ್ಲ. ಹೀಗಾಗಿ ಸುಮಾರು ಎಪ್ಪತ್ತೈದು ಜನರನ್ನು ಕರೆದೊಯ್ಯಲು ಇದ್ದದ್ದು ಒಂದೇ ಟ್ರಕ್ಕು. ಒಂದೇ ಟ್ರಕ್ ಬಂದಿತ್ತು, ಒಂದು ಟ್ರಕ್ಕು ಬಂದೇ ಇರಲಿಲ್ಲ. ಏನೇನು ಮಾಡಿದ್ರು, ಬಿಸಿಲು ಬೆಳಗಿನಿಂದ ಎಲ್ಲ ಕೆಲಸ ಮಾಡಿರ್ತಾರೆ, ಒಂದೇ ಸಮನೆ ಓಡಾಟ, ಹಸಿವು, ಅದಾಯಿತಾ, ನೀಡಿಗೆಗಳಿಂದಾಗಿ ಎಲ್ಲರೂ ತಾವೇನು ಮಾಡಿರ್ತಾರೆ, ಮೊದಲು ಟ್ರಕ್ ಏರಿ ಕೂರುವ ತವಕ. ಎಲ್ಲರೂ ಏನಾಗಿ ಸುಸ್ತಾಗಿರ್ತಾರೆ, ಎಲ್ಲರಿಗೂ ಬಾಯಾರಿಕೆ ಆಗಿರುತ್ತೆ, ದಣವಾಗಿರುತ್ತೆ, ಹೊಟ್ಟೆ ಹಸಿವು ಆಗ್ತಾ ಇರ್ತದೆ. ಇವರಿಗೆಲ್ಲ ಏನಾಗುತ್ತೆ, ಬೇಗ ಟ್ರಕ್ ಏರಿ ಕೂತ್ಕೊಬಿಡ್ಬೇಕು ಅನ್ನೊಂದು ಹಂಬಲ ಇರ್ತದೆ ಎಲ್ಲರಿಗೂ. ಏನಾಗುತ್ತೆ, ಎಲ್ಲರೂ ಬೇಗ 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 ಎಲ್ಲ ಏನು ಮಾಡ್ತಾರೆ, ಬೇಗ ಟ್ರಕ್, ಒಂದೇ ಟ್ರಕ್ಕಲ್ಲಿ ಬೇರೆ ಇರೋದು, ಎಲ್ಲ ಹೋಗಿ ಕೂತ್ಕೊಬಿಡ್ತಾರೆ. ಭಾಳಷ್ಟು ಜನಕ್ಕೆ ಇಂಥ ಸಮಯದಲ್ಲಿ ನೀತಿ ನಿಯಮಗಳು ಪರಿವೇ ಇರೋದಿಲ್ಲ. ಅವಾಗ ಏನು ಮಾಡ್ತಾರೆ, ಈಗ ಅರ್ಜೆಂಟ್ ಇರುವಾಗ ಏನು ಮಾಡ್ತಾರೆ, ನೀತಿ ನಿಯಮಗಳು ಯಾರೂ ಪಾಲನೆ ಮಾಡಲ್ಲ, ಎಲ್ಲ ರಶ್ ರಶ್ ಆಗಿ ನುಗ್ತಾರೆ. ನುಗ್ಬಿಟ್ಟು ಕೊನೆಗೆ ನಿಧಾನವಾಗಿ ಒಬ್ಬೊಬ್ಬರ ಟ್ರಕ್ ಹತ್ತಿ ಎಂದು ಸೀನಿಯರು ಕೇಳಿ ಕೇಳಿಕೊಳ್ಳುತ್ತಿದ್ದರು. ಎಲ್ಲ ನಿಧಾನವಾಗಿ ಹೇಳ್ತಾರೆ ಎಲ್ಲರೂ, ಆಯಿತಾ. ಎಲ್ಲರೂ ಹೇರಿದಾಗ ನಿಧಾನವಾಗಿ ಒಬ್ಬೊಬ್ಬರೇ ಟ್ರಕ್ಕನ್ನು ಹತ್ತಿ ಎಂದು ಸೀನಿಯರ್ ಕೇಳ್ಕೊಳ್ತಿದ್ರು. ಯಾರು ಇವರು ಸೀನಿಯರ್ ಏನು ಹೇಳಿದ್ರು ಈ ಕಡೆ ಗಮನನೇ ಇಲ್ಲ ಅವ್ರಿಗೆ. ಏನು ಮಾಡಿದ್ರು, ಎಲ್ಲ ಹತ್ತಿ ಹತ್ತಿ ಕೂತ್ಕತ್ತಲೇ ಇದ್ದರು. ಎಲ್ಲರೂ ನುಗ್ಗಿ ಸುಮಾರು ಎಪ್ಪತ್ತು ಮಂದಿ ಅಲುಗಾಡಲು ಜಾಗವಿಲ್ಲದ ರೀತಿಯಲ್ಲಿ ಒಳಗೆ ಸೇರಿಕೊಂಡರು. ಇವರೇನು ಮಾಡ್ತಾರೆ, ಜಾಗನೇ ಇರಲ್ಲ, ಅಷ್ಟೊಂದು ಜಾಗ ಇರ್ತದೆ. ಆಗ ಉತ್ತರ ಭಾರತದ ಐದಾರು ಮಂದಿ ಸೇರಿದಂತೆ ಸುಮಾರು ಹತ್ತು ಸಹ ಅಧಿಕಾರಿಗಳು ಕೆಳಗೆ ಇದ್ದರು.
ಎಲ್ಲ ಹತ್ಕೊಬಿಡ್ತಾರೆ. ಒಂದು ಸುಮಾರು ಹತ್ತು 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 ಜನಗಳಷ್ಟು ಒಂದು ಅಧಿಕಾರಿಗಳೇನು ಮಾಡ್ತಾರೆ, ಕೆಳಗಡೆನೇ ಇರ್ತಾರೆ. ಸೀನಿಯರ್ಗಾಗಿ ಡ್ರೈವರ್ ಪಕ್ಕದಲ್ಲಿ ಜಾಗ ಖಾಲಿ ಇತ್ತು. ಸರ್ ಹತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಏನು ಮಾಡ್ತಾರೆ, ಈ ವಿಷಯನ ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಯಾಕೆಂದರೆ ಇಲ್ಲಿವರೆಗೆ ನಿಮಗೆ ಯೂಟ್ಯೂಬ್ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಣೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ಮುಂದಿನ ಭಾಗದಲ್ಲಿ ಇದು ಮುಂದುವರೆದ ಭಾಗವಾಗಿ ತಗೋತೀನಿ. ಏಕೆಂದರೆ ಜಾಸ್ತಿ ಸಮಯ ಎಳೆದಷ್ಟು ನಿಮಗೂ ಕೂಡ ಒಂದು ಸ್ವಲ್ಪ ಬೇಸರ ಆಗ್ಬೋದು. ಮುಂದಿನ ಭಾಗದಲ್ಲಿ ಪೂರ್ತಿಯಾಗಿ ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.